ನಮಸ್ಕಾರ ಸ್ನೇಹಿತರೆ, ನಾನು ಸುಜಯ್ ರಾಜ್. ಸ್ನೇಹಿತರೆ, ಹೊಂಬಾಳೆ ಫಿಲಮ್ಸ್ ನಿರ್ಮಾಣದ ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕ ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾರ್ ಸಿನಿಮಾ ಬಿಡುಗಡೆ ಆದ ದಿನದಿಂದ ಸಾಕಷ್ಟು ದಾಖಲೆಯನ್ನ ಬರೀತಾ ಇದೆ. ಹಾಗೇನೆ ದೇಶದ ಮೂಲೆ ಮೂಲೆಯಿಂದ ಕೂಡ ಈ ಒಂದು ಸಿನಿಮಾಗೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಇನ್ಫ್ಯಾಕ್ಟ್ ಕಲೆಕ್ಷನ್ ವಿಚಾರಕ್ಕೆ ಬರೋದಾದ್ರೆ ಈ ಒಂದು ಸಿನಿಮಾದ ಡೇ ಒನ್ ಕಲೆಕ್ಷನ್ ಅಂದ್ರೆ ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ನೂರ ಎಪ್ಪತ್ತೆಂಟು ಕೋಟಿಗೂ ಹೆಚ್ಚಾಗಿದೆ. ಸಿನಿಮಾ ಬಿಡುಗಡೆ ಆಗಿ ಆಲ್ಮೋಸ್ಟ್ ಈಗ ತ್ರೀ ಫೋರ್ ಡೇಸ್ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬಹುಶಃ ಐನೂರು ಕೋಟಿ ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ಅನ್ನ ಈ ಸಿನಿಮಾ ಮಾಡುತ್ತೆ ಅಂತ ಕಣ್ಮುಚ್ಕೊಂಡು ಹೇಳ್ಬೋದು. ಆದ್ರೆ ಇಷ್ಟೆಲ್ಲ ಪೀಠಿಕೆ ಹಾಕ್ತಾ ಇರೋದಕ್ಕೆ ನಿಜವಾಗ್ಲೂ ಒಂದು ಕಾರಣ ಇದೆ. ಅದರ ಹಿಂದೆ ಒಂದು ಹೆಮ್ಮೆಯ ಸಂಗತಿ ಕೂಡ ಇದೆ. ಇದೆಲ್ಲವನ್ನ ಸಾಧ್ಯವಾಗಿಸಿರೋದು ಅಂದ್ರೆ ಈ ನಂಬರ್ಸ್ಗಳು ನಾನೇನು ಹೇಳ್ತಿದ್ದೀನಿ, ಅಥವಾ ಈ ಸಲಾರ್ ಅನ್ನುವಂತಹ ಒಂದು ದೊಡ್ಡ ಸ್ಕೇಲ್ ನ ಸಿನಿಮಾ ಆಗಿರ್ಬೋದು, ಅಥವಾ ಸಾಲು ಸಾಲು ಹಿಟ್ ಸಿನಿಮಾಗಳನ್ನ ಕೊಟ್ಟಿರೋದಾಗಿರ್ಬೋದು, ಇದರೆಲ್ಲದರ ಹಿಂದೆ ಇರುವಂತಹ ಒಂದು ಶಕ್ತಿ ಅಥವಾ ಒಂದು ಒಳ್ಳೆ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ನಿರ್ಮಾಣ ಸಂಸ್ಥೆ ಅಂತ ಹೇಳಿದ್ರೆ ಅದು ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಸಂಸ್ಥೆ. ಹೆಮ್ಮೆ ವಿಚಾರ ಏನ್ ಗೊತ್ತಾ, ಇದು ನಮ್ಮ ಕನ್ನಡ ನೆಲದ ಒಂದು ನಿರ್ಮಾಣ ಸಂಸ್ಥೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಮಾಡಿರುವಂತಹ ಹಿಂದಿನ ಮೂರ್ನಾಲ್ಕು ಸಿನಿಮಾಗಳು ಕಲೆಕ್ಷನ್ ವಿಚಾರದಲ್ಲಾಗಿರಬಹುದು ಅಥವಾ ಈ ಒಂದು ಒಳ್ಳೆ ಸಿನಿಮಾ ಅಥವಾ ಒಳ್ಳೆ ಕಂಟೆಂಟ್ ವಿಚಾರದಲ್ಲಾಗಿರ್ಬೋದು ಯಾವ ರೀತಿ ಪ್ರಶಂಸೆಯನ್ನ ಪಡ್ಕೊಳ್ತಾ ಇದೆ, ಯಾವ ರೀತಿ ಕಲೆಕ್ಷನ್ ಅನ್ನ ಮಾಡಿದೆ ಅನ್ನೋದನ್ನ ನಾನು ಬಿಡಿಸಿ ಹೇಳುವ ಅಗತ್ಯನೇ ಇಲ್ಲ. K G F chapter one cinema ಬಹುಶಃ ಒಂದು ಕನ್ನಡ ಸಿನಿಮಾ ಇನ್ನೂರು ಕೋಟಿ ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ಅನ್ನ ಟಚ್ ಮಾಡಿದಂತಹ ಮೊದಲನೇ ಸಿನಿಮಾ ಎನ್ನುವಂತಹ ಒಂದು ಹೆಗ್ಗಳಿಕೆಗೆ ಆ ಒಂದು ಸಿನಿಮಾ ಪಾತ್ರವಾಯಿತು. K G F chapter one ಅನ್ನ ನಿರ್ಮಾಣ ಮಾಡಿದ್ದು ನಮ್ಮ Hombale films. K G F chapter two ಸಾವಿರದ ಇನ್ನೂರ ಐವತ್ತು ಕೋಟಿಗೂ ಹೆಚ್ಚು ಕಲೆಕ್ಷನ್ ಅನ್ನ ಈ ಒಂದು ಸಿನಿಮಾ ಮಾಡ್ತು. ಹಾಗೇನೆ ಕಾಂತಾರ ಸಿನಿಮಾ ಯಾವ ರೀತಿ ಒಂದು ಬಾಕ್ಸ್ ಆಫೀಸ್ ಅಲ್ಲಿ ಮೋಡಿ ಮಾಡ್ತು ಅಂತ ನಾನೇನ್ ಬಿಡಿಸಿ ಹೇಳುವ ಅಗತ್ಯ ಇಲ್ಲ. ಹಾಗೇನೆ ನಮ್ಮ ಇಡೀ ಒಂದು ಕನ್ನಡ ಚಿತ್ರರಂಗದ ಮಟ್ಟಿಗೆ ನಮ್ಮ ಕನ್ನಡ ಸಿನಿಮಾಗಳನ್ನ ವರ್ಲ್ಡ್ ಸಿನಿಮಾ ಒಂದು ಸ್ಟೇಜ್ ಅಲ್ಲಿ ಮೌಂಟ್ ಮಾಡಿದಂತಹ ಕೀರ್ತಿ ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಸಂಸ್ಥೆಗೆ ಹೋಗಿ ಹೋಗುತ್ತೆ. ಅಫ್ಕೋರ್ಸ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದರದೇ ಆದಂತಹ ಒಂದು ಲೆಗೆಸಿ ಇದೆ, ಪರಂಪರೆ ಇದೆ. ನಮ್ಮಲ್ಲಿ ಬಹಳ ಅದ್ಭುತವಾದಂತಹ ಸಿನಿಮಾಗಳು ಬಂದಿದೆ. ಅಂತಹ ಅದ್ಭುತವಾದಂತಹ ಸಿನಿಮಾಗಳನ್ನ ನಿರ್ಮಾಣ ಮಾಡಿದಂತಹ ಅದ್ಭುತವಾದಂತಹ ನಿರ್ಮಾಣ ಸಂಸ್ಥೆಗಳು ಕೂಡ ನಮ್ಮಲ್ಲಿ ಇವೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ವರ್ಲ್ಡ್ ಸ್ಟೇಜ್ ಅಲ್ಲಿ ನಮ್ಮ ಕನ್ನಡ ಸಿನಿಮಾಗಳನ್ನ ಮೌಂಟ್ ಮಾಡಿದಂತಹ, ದೊಡ್ಡ ಮಟ್ಟದಲ್ಲಿ ಮೌಂಟ್ ಮಾಡಿದಂತಹ ಒಂದು ನಿರ್ಮಾಣ ಸಂಸ್ಥೆ ಅಂತ ಹೇಳಿದ್ರೆ ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಸಂಸ್ಥೆ. ಸ್ನೇಹಿತರೆ, ಒಬ್ಬ ಸಿನಿಮಾ ಲವರ್ ಆಗಿದ್ರೆ ಈ ಒಂದು ಥಾಟ್ ನಿಮ್ಮ ತಲೆಗೆ ಬಂದಿರುತ್ತೆ. ಏನಂತ ಹೇಳಿದ್ರೆ, ಈಗ ತೆಲುಗು ಅಂತ ತಗೊಳ್ಳಿ ಅಥವಾ ತಮಿಳ್ ಅಂತ ತಗೊಳ್ಳಿ ಅಥವಾ ಹಿಂದಿ ಅಂತ ತಗೊಳ್ಳಿ, ಅವರಲ್ಲಿ ಅವರದೇ ಆದಂತಹ ಒಂದು ಈ ರೀತಿ ಬಿಗ್ ಬಜೆಟ್ ಸಿನಿಮಾಗಳನ್ನ, ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾಗಳನ್ನ ಮಾಡುವಂತಹ, ಕಂಟಿನ್ಯೂಸ್ ಆಗಿ ಫ್ರೀಕ್ವೆಂಟ್ ಆಗಿ ಮಾಡುವಂತಹ ನಿರ್ಮಾಣ ಸಂಸ್ಥೆಗಳನ್ನ ನಾವು ನೋಡ್ಕೊಂಡು ಬಂದಿರ್ತೀವಿ. ಹಾಗೆಲ್ಲ ನಮಗೂ ಕೂಡ ತಲೆಯಲ್ಲಿ ಬಂದಿರುತ್ತೆ, ನಮ್ಮಲ್ಲೂ ಕೂಡ ಈ ತರದೊಂದು ಒಂದೊಳ್ಳೆ ನಿರ್ಮಾಣ ಸಂಸ್ಥೆ ಇದ್ರೆ ಚೆನ್ನಾಗಿತ್ತಲ್ವಾ, ಆ ತರದ್ದು ಡೆಫಿನೆಟ್ ಆಗಿ ನಮ್ಮ ತಲೆಗೆ ಬಂದಿರುತ್ತೆ. ಸೊ ಆ ಒಂದು ವಾಯ್ಡ್ ಏನಿತ್ತಲ್ಲ, ಇದನ್ನ ಹೊಂಬಾಳೆ ಫಿಲಮ್ಸ್ ಎನ್ನುವಂತಹ ನಿರ್ಮಾಣ ಸಂಸ್ಥೆ ಇತ್ತೀಚಿನ ವರ್ಷಗಳಲ್ಲಿ ತುಂಬ್ತಾ ಇದೆ ಅಂತ ನಾವು ಕಣ್ಮುಚ್ಕೊಂಡು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಸ್ನೇಹಿತರೆ, ಕೆಲವೇ ತಿಂಗಳುಗಳ ಹಿಂದಷ್ಟೇ ಹೊಂಬಾಳೆ ಫಿಲಮ್ಸ್ನವರು ಒಂದು ಓಪನ್ ಆಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಳ್ತಾರೆ. ಹೊಂಬಾಳೆ ಫಿಲಮ್ಸ್ ಇನ್ನು ಮುಂದಿನ ಐದು ವರ್ಷಗಳಲ್ಲಿ ಮೂರು ಸಾವಿರ ಕೋಟಿಗೂ ಹೆಚ್ಚು ಮೊತ್ತವನ್ನ ನಾವು ಸಿನಿಮಾ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟ್ ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಓಪನ್ ಆಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಒಂದು ಆಶಾದಾಯಕ ಬೆಳವಣಿಗೆ ಅನ್ನೋದನ್ನ ನಾನು ಬಿಡಿಸಿ ಹೇಳುವ ಅಗತ್ಯ ಇಲ್ಲ. ಎಸ್ಪೆಷಲಿ ಹೊಂಬಾಳೆ ಫಿಲಮ್ಸ್ನವರು ಆಕ್ಚುಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಸಿನಿಮಾ ನಿರ್ಮಾಣ ಮಾಡುವಲ್ಲಿ ಆಕ್ಟಿವ್ ಆಗ್ತಾ ಬಂದಿದ್ದಾರೆ. ಮೊದಲನೇದಾಗಿ ಅಪ್ಪು ಅವ್ರ ಜೊತೆಗೆ ನಿನ್ನಿಂದಲೇ ಸಿನಿಮಾ ಮಾಡಿದ್ರು. ಅದಾದ್ಮೇಲೆ ಯಶ್ ಅವ್ರ ಜೊತೆಗೆ ಮಾಸ್ಟರ್ ಪೀಸ್ ಬಂತು, ನಂತರ ರಾಜ್ಕುಮಾರ ಬಂತು. ಅದು ಕನ್ನಡ ಚಿತ್ರರಂಗದಲ್ಲೇ ಒಂದು ಬ್ಲಾಕ್ ಬಸ್ಟರ್ ಸಕ್ಸಸ್ ಅನ್ನ ಕೊಟ್ಟಂತಹ ಒಂದು ಸಿನಿಮಾ. ಹಾಗೇನೆ ಅದಾದ ನಂತರ ಯುವರತ್ನ ಬಂದಿದೆ, K G F chapter one ಬಂತು, ಚಾಪ್ಟರ್ ಟೂ ಬಂತು, ಕಾಂತಾರ ಸಿನಿಮಾ ಬಂತು. ಇನ್ನು ಮುಂದೆ ಬರುವಂತಹ ಕಾಂತಾರ ಪ್ರೀಕ್ವೆಲ್ ಆ ಒಂದು ಸಿನಿಮಾ ಇದೆ. ಬೇರೆ ಬೇರೆ ಸಿನಿಮಾಗಳನ್ನ ಅವ್ರು ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ಬಘೀರ ಸಿನಿಮಾ ಕೂಡ ಬರ್ತಿದೆ ಮುರಳಿ ಅವ್ರದ್ದು. ಹೀಗೆ ಕಂಟೆಂಟ್ ಪ್ಲಸ್ ಮೇಕಿಂಗ್ ಆಗಿರ್ಬೋದು ಅಥವಾ ಒಂದೊಳ್ಳೆ ರಿಚ್ ಪ್ರೊಡಕ್ಷನ್ ವ್ಯಾಲ್ಯೂಸ್ ಗಳನ್ನ ಒಳಗೊಂಡಂತಹ ಒಂದು ಸಿನಿಮಾನ ನಿರ್ಮಾಣ ಮಾಡುವಲ್ಲಿ ಟೊಂಕ ಕಟ್ಟಿ ನಿಂತಿರುವಂತಹ ಒಂದು ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಅಂತ ಹೇಳಿದ್ರೆ ಹೊಂಬಾಳೆ ಫಿಲಮ್ಸ್ನವರು. ಯಾಕೆಂದ್ರೆ ಈ ಸಿನಿಮಾ ನಿರ್ಮಾಣಕ್ಕೆ ಒಂದ್ ರೀತಿ ಕಾರ್ಪೊರೇಟ್ ಟಚ್ ಅನ್ನ ಕೊಟ್ಟು ತುಂಬಾ ಪ್ರೊಫೆಷನಲ್ ಆಗಿ ಆ, ನಮ್ಮ ಕನ್ನಡ ಚಿತ್ರರಂಗವನ್ನ, ಕನ್ನಡ ಸಿನಿಮಾಗಳನ್ನ ವರ್ಲ್ಡ್ ಸಿನಿಮಾ ಸ್ಟೇಜ್ ಅಲ್ಲಿ ಮೌಂಟ್ ಮಾಡ್ತಾ ಇರೋದಕ್ಕೆ ನಿಜಕ್ಕೂ ನಾವು ಹೆಮ್ಮೆ ಪಡಲೇಬೇಕು. ಅಟ್ the same time ಒಂದ್ ಸಿನಿಮಾ ಈ ರೀತಿ ಒಂದ್ ಸಿನಿಮಾ ಮಾಡ್ತಾರೆ ಅಂದ ತಕ್ಷಣ ಒಬ್ಬ ಜಸ್ಟ್ ಒಂದು ನಿರ್ದೇಶಕನಿಂದನೋ ಅಥವಾ ಒಬ್ಬ ಸಿನಿಮಾಟೋಗ್ರಾಫರ್ ಇಂದನೋ ಅಥವಾ ಕೇವಲ ಒಬ್ಬ ಎಡಿಟರ್ ಇಂದನೋ ಅಥವಾ ಕೆಲವೇ ಕೆಲವು ಸ್ಟಾರ್ಗಳಿಂದ ಮಾತ್ರ ಒಂದು ಒಳ್ಳೆ ಸಿನಿಮಾ ನಿರ್ಮಾಣ ಆಗಲ್ಲ. ಅದಕ್ಕೆ ಟ್ಯಾಲೆಂಟ್ ಹಂಟ್ ಕೂಡ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಪ್ರಶಾಂತ್ ನೀಲ್ ಅವರು ಉಗ್ರಂ ಸಿನಿಮಾ ಮಾಡಿದ್ರು ಫಸ್ಟ್. ಅದಾದ್ಮೇಲೆ ಅವರ ಟ್ಯಾಲೆಂಟ್ ಅನ್ನ ಗುರುತಿಸಿ ಕೆ ಜಿ ಎಫ್ ಅನ್ನುವಂತಹ ಸಿನಿಮಾ ಮಾಡಿ ಅದಕ್ಕೆ ಯಶ್ ಅವರನ್ನ ಆಕ್ಟರ್ ಆಗಿ ಚೂಸ್ ಮಾಡಿಕೊಂಡು, so it is like a combined ಒಂದು ಇವೆಂಟ್ ಅಲ್ವಾ ಅದು. ಸೊ ಆ ರೀತಿ ಟ್ಯಾಲೆಂಟ್ಗಳನ್ನ ಗುರುತಿಸಿ ನಮ್ಮಲ್ಲಿರುವಂತಹ ಪೊಟೆನ್ಷಿಯಲ್ ಅನ್ನ ವರ್ಲ್ಡ್ ಲೆವೆಲ್ ಅಲ್ಲಿ ಪ್ರೆಸೆಂಟ್ ಮಾಡುವಂತಹ ಒಂದು ಮನಸ್ಥಿತಿ ಅಥವಾ ಆ ಒಂದು ವಿಷನ್ನೇ ಆಕ್ಚುಲಿ ಅದ್ಭುತ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಬಟ್ ಅದನ್ನ ಒಂದು ಸರಿಯಾದ ವೇನಲ್ಲಿ ಕೇಂದ್ರೀಕರಿಸಿ ಒಂದು ಒಳ್ಳೆ ಕೆಲಸಕ್ಕೆ ಅದನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು ಬಹಳ ವಿರಳ ಅಂತಾನೆ ಹೇಳ್ಬೋದು. ಸಾಕಷ್ಟು ನಿರ್ಮಾಣ ಸಂಸ್ಥೆಗಳು ಅದನ್ನ ಮಾಡ್ತಾ ಬರ್ತಾ ಇವೆ. ಕೆಲವೊಂದ್ಸಲ ನಾವು ರಿಪೀಟ್ ಪ್ರೊಡ್ಯೂಸರ್ಸ್ ಅನ್ನ ನೋಡದೇ ಇರುವಂತಹ ಸನ್ನಿವೇಶಗಳು ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗುತ್ತೆ. ಬಟ್ ಆದ್ರೆ ಹೊಂಬಾಳೆ ಫಿಲಮ್ಸ್ ಅನ್ನುವಂತಹ ಒಂದು ನಿರ್ಮಾಣ ಸಂಸ್ಥೆ ಸಾಕಷ್ಟು ಒಂದು ಕಾರ್ಪೊರೇಟ್ ಶೈಲಿಯಲ್ಲಿ ಒಂದು ನೆಕ್ಸ್ಟ್ ಅಂದ್ರೆ ಒಂದು ವಿಷನ್ ಅನ್ನ ಇಟ್ಕೊಂಡು ಇಷ್ಟು ವರ್ಷಗಳ ಕಾಲ ಈ ರೀತಿ ನಾವು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾ ಬರ್ತೀವಿ ಅನ್ನುವಂತಹ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ನಮ್ಮ ಕನ್ನಡ ಚಿತ್ರರಂಗದಿಂದ ಈ ರೀತಿ ಒಂದು ನಿರ್ಮಾಣ ಸಂಸ್ಥೆ ಕೆಲಸ ಮಾಡ್ತಾ ಇರುವಂತದ್ದು ನಮಗೆ ಹೆಮ್ಮೆಯ ವಿಚಾರ. ಹಾಗೇನೆ ಇದು ಸಲಾರ್ ವಿಷಯಕ್ಕೆ ಬರೋದಾದ್ರೆ, ಅಫ್ಕೋರ್ಸ್ ಸಲಾ ಸಲಾರ್ನಲ್ಲಿ prabhas ಅವರು ನಾಯಕ ನಟ. ಆದ್ರೆ ಈ ಸಿನಿಮಾನ ನಿರ್ದೇಶನ ಮಾಡಿರೋದು ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕ prashanthneel ಅವರು. ಹಾಗೇನೆ ಈ ಒಂದು ಸಿನಿಮಾದಲ್ಲಿ ಸಾಕಷ್ಟು ಕನ್ನಡದ ನಟರುಗಳು ಕೂಡ ಆಕ್ಟ್ ಮಾಡಿದ್ದಾರೆ. ಪ್ರಮೋದ್ ಅವರಾಗಿರ್ಬೋದು, ನವೀನ್ ಶಂಕರ್ ಅವರಾಗಿರ್ಬೋದು, ಹಾಗೇನೆ ವಜ್ರಾಂಗ್ ಶೆಟ್ಟಿ ಅವರಾಗಿರ್ಬೋದು, ಗರುಡ ರಾಮ್ ಅವರಾಗಿರ್ಬೋದು, ಹೀಗೆ ಸಾಕಷ್ಟು ಕನ್ನಡದ ಪ್ರತಿಭೆಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿವೆ. ಅಫ್ಕೋರ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರ್ ಅವರು ನಮ್ಮ ಕನ್ನಡದವರು, ಶಿವಕುಮಾರ್ ಆರ್ಟ್ ಡೈರೆಕ್ಟರ್ ನಮ್ಮ ಕನ್ನಡದವರು. ಹೀಗೆ ಒಂದು ಕನ್ನಡ ತಂಡ ಒಬ್ಬ ತೆಲುಗು ಹೀರೋಗೆ ಒಂದು ಸಿನಿಮಾ ಮಾಡಿರೋದು ಇದು ಕೂಡ ಒಂದು ಹೆಮ್ಮೆಯ ವಿಚಾರ. ಯಾಕೆಂತಂದ್ರೆ ಆ ನಮ್ಮ ಒಂದು ಕನ್ನಡದ ನಿರ್ಮಾಣ ಸಂಸ್ಥೆ ಬೇರೆ ಬೇರೆ ನಟರಿಗೆ, ಅಂದ್ರೆ ಈಗ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಹೆಸರು ಮಾಡಿರುವಂತಹ ಬೇರೆ ಬೇರೆ ನಟರುಗಳಿಗೆ ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವಂತಹ ಬೇರೆ ಭಾಷೆಯ ನಟರಿಗೂ ಕೂಡ ಸಿನಿಮಾ ಮಾಡೋ ತರ ಆಗಿದೆ ಅಂತಂದ್ರೆ ಇದು ಹೆಮ್ಮೆ ವಿಚಾರನೇ ಅಲ್ಲ. ಈ ಎಲ್ಲಾ ಹೆಮ್ಮೆಯನ್ನ ಹೊಂಬಾಳೆ ಫಿಲಮ್ಸ್ ಹೊತ್ಕೊಂಡಿದೆ. At the same time Salaar collections ಆಗಿರಬಹುದು ಅಥವಾ ಮುಂದೆ ಬರುವಂತಹ kantara cinema ಆಗಿರ್ಬಹುದು, ಇದೆಲ್ಲ ಐಸಿಂಗ್ ಆನ್ the cake ಅಂತ ಹೇಳ್ಬೋದು. ಹಾಗೇನೆ ಮೂರ್ ಸಾವಿರ ಕೋಟಿ ಏನ್ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತೀವಿ ಅಂತ ಹೊಂಬಾಳೆ ಫಿಲಮ್ಸ್ ಅವ್ರು ಹೇಳ್ಕೊಂಡಿರೋದು ಹೊಸ ಟ್ಯಾಲೆಂಟ್ಗಳಿಗೆ ಒಂದು ರೀತಿ ಆಶಾದಾಯಕವಾದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಎಷ್ಟೊಂದ್ ಜನಕ್ಕೆ ಕೆಲಸ ಸಿಗುತ್ತೆ ಅದರಿಂದ. ಮೂರ್ ಸಾವಿರ ಕೋಟಿ ಅಂತಂದ್ರೆ it's not a small money ಅಲ್ವಾ, ಎಷ್ಟೊಂದ್ ಜನಕ್ಕೆ ಕೆಲಸ ಸಿಗುತ್ತೆ. ಹಾಗೇನೆ ಸಿನಿಮಾನ ವೃತ್ತಿಯಾಗಿ ತಗೊಳ್ಬೇಕು ಅಥವಾ ಸಿನಿಮಾನ ಪ್ಯಾಷನ್ ಆಗಿ ನಾವು ಪರ್ಸ್ಯೂ ಮಾಡ್ಬೇಕು ಅನ್ಕೊಳ್ಳುವಂತಹ ಎಷ್ಟೊಂದ್ ಜನ ಯಂಗ್ ಟ್ಯಾಲೆಂಟ್ಸ್ಗಳಿಗೆ ಇದೊಂದು ಆಶಾದಾಯಕ ಬೆಳವಣಿಗೆ ಡೆಫಿನೆಟ್ಲಿ. ಸೊ ಆ ಒಂದು ನಿಟ್ಟಿನಲ್ಲಿ ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಮಾಡ್ತಾ ಇರುವಂತಹ ಸಿನಿಮಾಗಳಾಗಿರ್ಬೋದು, ಅವರ ಕಾರ್ಯವೈಖರಿ ಆಗಿರ್ಬೋದು, ನಿಜಕ್ಕೂ ಹೆಮ್ಮೆ ತರುವಂತಹ ವಿಚಾರ. salaar cinema collections ಎಲ್ಲಿಗೋಗಿ ತಲುಪುತ್ತೋ ಗೊತ್ತಿಲ್ಲ. K G F two ಸಿನಿಮಾದ ದಾಖಲೆಗಳನ್ನ ಅಥವಾ ಕಲೆಕ್ಷನ್ ದಾಖಲೆಗಳನ್ನ ಬೀಟ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಬೀಟ್ ಮಾಡಿದ್ರು ಬೀಟ್ ಮಾಡದೇ ಇದ್ರು ಅದನ್ನ ಸಾಧ್ಯ ಮಾಡಿರೋದು ನಮ್ಮ ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಸಂಸ್ಥೆ. ಸೊ ಇದನ್ನ ನಾವು ನೆನೆಸ್ಕೊಳ್ಳಬೇಕಾಗತ್ತೆ. ಯಾಕೆಂದ್ರೆ ವಿಜಯ್ ಕಿರಗಂದೂರ್ ಎನ್ನುವಂತಹ ಒಂದು ಮಂಡ್ಯದ ಒಂದು ಕಿರಗಂದೂರ್ ಅನ್ನುವಂತಹ ಗ್ರಾಮಕ್ಕೆ ಸೇರಿದಂತಹ ಒಬ್ಬ ವ್ಯಕ್ತಿ ಇಷ್ಟು ದೊಡ್ಡ ವಿಷನ್ ನಲ್ಲಿ ನಮ್ಮ ಕನ್ನಡ ಸಿನಿಮಾ ಚಿತ್ರರಂಗಕ್ಕೆ ಕನ್ನಡ ಸಿನಿಮಾಗಳನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ, ಒಂದು ವಿಷನ್ ಹಾಕೊಳ್ತಾರೆ ಅಂತ ಹೇಳಿದ್ರೆ it's an inspiration in other way. ಯಾಕೆಂದ್ರೆ ನಾವು ಕೂಡ ಈಗ ಫಾರ್ ಎಕ್ಸಾಂಪಲ್ ಯಶ್ ಅವ್ರನ್ನ ನಾವು ಒಬ್ಬ ಒಂದು ಸ್ಮಾಲ್ ಟೌನ್ ಸಿಟಿಯಿಂದ ಬಂದಂತಹ ಒಂದು ಸ್ಮಾಲ್ ಟೌನ್ ಹುಡುಗ ಯಾವ ರೀತಿ ಸಾಧನೆ ಮಾಡಿದ್ರು ಅಂದ್ರೆ ಹೀರೋ ಆಗಿ ಅಥವಾ ನಟನೆಯಲ್ಲಿ. ಹಾಗೇನೆ ಈ ರೀತಿ ಒಂದು ದೊಡ್ಡ ನಿರ್ಮಾಣ ಸಂಸ್ಥೆಯನ್ನ ಕಟ್ಟಿದಂತಹ ಒಬ್ಬ ಸಾಮಾನ್ಯ ಒಂದು ವಿಜಯ್, ಒಂದು ಸಾಮಾನ್ಯ ಕಿರಗಂದೂರು ಅನ್ನುವಂತಹ ಒಂದು ಊರಿಗೆ ಸೇರಿದ ಒಬ್ಬ ವಿಜಯ್ ಕಿರಗಂದೂರು ಅನ್ನುವಂತಹ ಒಬ್ಬ ವ್ಯಕ್ತಿ ಈ ರೀತಿ ಒಂದು ದೊಡ್ಡ ನಿರ್ಮಾಣ ಸಂಸ್ಥೆಯನ್ನ ಕಟ್ತಾರೆ ಅಂತ ಹೇಳಿದ್ರೆ ಇದು ಕೂಡ ನಾವು ಇನ್ಸ್ಪಿರೇಷನ್ ತಗೊಳ್ಬೇಕಾಗತ್ತೆ. ನಾವು ಅದನ್ನ ಇನ್ಕಾರ್ಪೊರೇಟ್ ಮಾಡ್ಕೋಬಹುದು ಆ ಒಂದು ಸ್ಫೂರ್ತಿದಾಯಕ ಒಂದು ವಿಷಯವನ್ನ. ಹಾಗೇನೆ ಕನ್ನಡ ಚಿತ್ರರಂಗದ ಒಂದು ಶೇಪ್ ಅನ್ನ ಬದಲಾಯಿಸಿದ ಅಥವಾ ವರ್ಲ್ಡ್ ಸಿನಿಮಾ ಮ್ಯಾಪ್ ಅಲ್ಲಿ ಪರಿಚಯ ಮಾಡಿಕೊಟ್ಟಂತಹ ಶ್ರೇಯ ನಮ್ಮ ಹೊಂಬಾಳೆ ಫಿಲಮ್ಸ್ಗೆ ಕೊಡ್ಲೇಬೇಕಾಗತ್ತೆ. ಅಟ್ the same time ಮುಂದೆ ಬರುವಂತಹ ಸಿನಿಮಾಗಳ ಬಗ್ಗೆ ಕೂಡ ನಮಗೆ ಸಾಕಷ್ಟು ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಳ್ಳೋ ಹಾಗೆ, ಇನ್ಫ್ಯಾಕ್ಟ್ ಇಡೀ ಇಂಡಿಯನ್ ಒಂದು ಸಿನಿಮಾ ಆಡಿಯನ್ಸ್ ಕೂಡ they will vouch for Hombale Films. ಇನ್ನು ಅಂದ್ರೆ ಈ ಒಂದು ನಿರ್ಮಾಣ ಸಂಸ್ಥೆಯಿಂದ ಸಿನಿಮಾ ಬರುತ್ತೆ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗ್ಬಿಡುತ್ತೆ. ಅಂದ್ರೆ ಕ್ವಾಲಿಟಿ ವೈಸ್ ಅಥವಾ ಪ್ರೊಡಕ್ಷನ್ ವೈಸ್ ಈ ತರ ಇರುತ್ತಪ್ಪ ಈ ಸಿನಿಮಾಗಳು ಅಂತ. ಸೊ ಇಷ್ಟೆಲ್ಲ ವಿಚಾರಗಳನ್ನ ಮಾಡಿರುವಂತಹ ಹೊಂಬಾಳೆ ಫಿಲಮ್ಸ್ ನಿಜಕ್ಕೂ ಒಂದು ಒಳ್ಳೆ ನಿರ್ಮಾಣ ಸಂಸ್ಥೆ. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರಲಿ. ನಮ್ಮ ಕನ್ನಡದ ಸಿನಿಮಾಗಳನ್ನ, ನಮ್ಮ ಕನ್ನಡದ ಟ್ಯಾಲೆಂಟ್ಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಹೊಂಬಾಳೆ ಫಿಲಮ್ಸ್ ಹೀಗೇನೆ ಕೆಲಸ ಮಾಡ್ತಾ ಇರಲಿ ಅಂತ ನಾವು ಆಶಿಸೋಣ. ಧನ್ಯವಾದಗಳು.